ಸದ್ಯಕ್ಕೆ ನಾನಿವಾಗ ಜಿ ಕೆ ವಿ ಕೆಲಿ ಇದ್ದೀನಿ. ಸೊ ಇಲ್ಲಿ ಸೋಲಾರ್ನ ಉಪಯೋಗಿಸ್ಕೊಂಡು ರೈತರು ಹೇಗೆ ತಮ್ಮ ಬೆಳೆಗಳನ್ನ ಬೆಳಿಬಹುದು, ಪಂಪ್ ಸೆಟ್ ಇರ್ಬೋದು, ಇವರೇ ಎಕ್ಸ್ಪ್ಲೈನ್ ಮಾಡ್ತಾರೆ ನಾನು ಹೇಳೋದಕ್ಕಿಂತ. ಸರ್ ಹೇಳಿ sir.
Mega Agrotech private limited ಅಂತ ಇದು ಹಳೆ ಮೂವತ್ತು ವರ್ಷದ ಹಳೆ ಕಂಪ್ನಿ.
ಓಕೆ.
ನಾವು drip and sprinkler irrigation equipment ಇದ್ವಿ.
ಓಕೆ.
ಈಗ ಎರಡು ವರ್ಷದಿಂದ ಸೋಲಾರ್ ಪಂಪ್ ಸೆಟ್ ಡಿವಿಷನ್ ಬಂದಿದ್ದೀವಿ.
ಹ್ಮ್.
ಈಗಾಗಲೇ ಸುಮಾರು ಐನೂರಿಂದ ಆರ್ನೂರು ಪಂಪ್ ಸೆಟ್ ಸೋಲಾರ್ ಎಲ್ಲಾ ಕಡೆ ಇನ್ಸ್ಟಾಲ್ ಮಾಡಿದ್ದೀವಿ.
ಹ್ಮ್.
ಈಗ ಮುಂಬರುವ ದಿನಗಳಲ್ಲಿ ಒಂದು ಎರಡು ಸಾವಿರ ಪಂಪ್ ಸೆಟ್ ಇನ್ಸ್ಟಾಲ್ ಮಾಡೋದಕ್ಕೆ ಈ ವರ್ಷದಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ಇಲ್ಲಿ ನಾವು ಜಿ ಕೆ ವಿ ಕೆ ಅಲ್ಲಿ ಪ್ರತಿ ವರ್ಷ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹ್ಮ್.
ಇದರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹ್ಮ್.
ಸೊ ಜೊತೆಗೆ ಇಲ್ಲಿ ಲೈವ್ ಡೆಮಾನ್ಸ್ಟ್ರೇಷನ್ ಮಾಡಿದೀವಿ. ಇದು ಕೃಷಿ ಹೊಂಡ ಅಂತ ಹೇಳ್ತೀವಿ ಇದಕ್ಕೆ.
Okay. ಓಕೆ.
ಸೊ ಇದನ್ನ ರೈತರು ಅವ್ರ ಬೋರ್ವೆಲ್ ಇಂದ ನೀರು ತುಂಬಿಸಿ ಇಲ್ಲಿಂದ ಗಿಡಗಳಿಗೆ ಕೊಡ್ಬೋದು. ಇವರು ನಮ್ಮ ಸ್ಟಾಫ್ ದೀಪಿಕಾ ಅಂತ, Pallavi ಅಂತ, ಮಹಾದೇವ್.
Okay. Okay.
ಇವರು ಮುಂದಿನ ಇದನ್ನೆಲ್ಲ ನಿಮ್ಗೆ ತಿಳಿಸ್ತಾರೆ.
Okay. ಓಕೆ ಸರ್, ಇವಾಗ ಎಕ್ಸ್ಪ್ಲೈನ್ ಮಾಡಿ, ಆ, ಇದು ಹೇಗೆ ರೈತರಿಗೆ ಉಪಯೋಗ ಆಗುತ್ತೆ ಅಂತ.
ಹಾ ಮೇಡಮ್. ಮೇಡಮ್, ಇವಾಗ ಇದು ಎರಡು ಇಲಾಖೆಯಿಂದಲೂ ಸಬ್ಸಿಡಿ ಸಿಗುತ್ತೆ. ಒಂದು ತೋಟಗಾರಿಕೆ ಇಲಾಖೆಯಿಂದ ಕೊಡ್ತಾರೆ, ಮತ್ತೆ ಇನ್ನೊಂದು ಕುಸುಂಬಿ ಯೋಜನೆಯಲ್ಲಿ ಇವಾಗ ಆಲ್ರೆಡಿ ಅಪ್ಲಿಕೇಶನ್ಸ್ ಎಲ್ಲ ಕಾಲ್ ಮಾಡಿದ್ದಾರೆ, ವೆಂಡರ್ ಸೆಲೆಕ್ಷನ್ ನಡೀತಾ ಐತೆ.
ಹ್ಮ್. ಹಾ. ಹ್ಮ್.
ಸೊ ರೈತರಿಗೆ ಅಂತಂದ್ರೆ ಈಗ ಸೋಲಾರ್ ಪಂಪ್ ಸೆಟ್ ಈಗ ಬೆಳಗ್ಗೆ ಟೈಮು ಸನ್ಲೈಟ್ ಬರೋದ್ರಿಂದ ಅದರಿಂದ ಎನರ್ಜಿ ನ್ಯಾಚುರಲ್ ಯೂಸ್ ಮಾಡ್ಕೊಂಡು ರೈತರಿಗೆ ಬೆಳಿಗ್ಗೆ ಟೈಮ್ ಇರಿಗೇಷನ್ ಮಾಡ್ಕೋಬಹುದು.
ನ್ಯಾಚುರಲ್ ಆಗಿ ಯೂಸ್ ಮಾಡ್ಕೋಬಹುದು. ಹ್ಮ್. ಹ್ಮ್.
ಕೆಲವೊಂದು ಪಾಪ ರೈತರಿಗೆ ಪಾಪ ನೈಟು ಪ್ರಾಣಿಗಳ ಕಾಟ ಇರ್ತದೆ, ಹೋಗಿದಾಗ ನೀರ್ ಹಾಯಿಸ್ಬೇಕಾದ್ರೆ ಕೆಲವೊಂದು ವೈರ್ ಕಟ್ ಆಗಿರ್ತದೆ.
ಹ್ಮ್. ಹ್ಮ್.
ಆ ಟೈಮಲ್ಲಿ ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ.
ಹಾ.
ಸೊ ಇದು ಸೋಲಾರ್ ಪಂಪ್ ಸೆಟ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿ ಸಾಯಂಕಾಲ ನಾಲ್ಕೂವರೆ ಗಂಟೆ ಕೂಡ ರನ್ ಆಗುತ್ತೆ.
ಹ್ಮ್. ಹ್ಮ್.
ಕೆಲವೊಂದು ಐದು ಗಂಟೆ ಆ ಟೈಮ್ ಕೂಡ ರನ್ ಆಗುತ್ತೆ ಮೇಡಮ್.
ಹ್ಮ್.
ಇದರಿಂದ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಈಗ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಒಂದ್ ಮುನ್ನೂರು ನಾನ್ನೂರು ಪಂಪ್ ಸೆಟ್ ಅಲ್ಲಿ ಇನ್ಸ್ಟಾಲ್ ಮಾಡ್ತೀವಿ.
ಹ್ಮ್. ಹ್ಮ್. ಓಕೆ, ಇನ್ ಕೇಸ್ ಯಾರಾದ್ರೂ ಈ ಪಂಪ್ ಸೆಟ್ ಅವರು ಬಳಸ್ಕೋಬೇಕು ಅಂತ ಅಂದ್ರೆ ಹೇಗ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು?
ಹಾ,
ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
ಫೋನ್ ನಂಬರ್ ಇದೆ, ನಮ್ದು ಆಫೀಸ್ ಅಡ್ರೆಸ್ ಇದೆ ಮೇಡಮ್.
ಹಾ.
ಆಫೀಸ್ ಅಡ್ರೆಸ್ ಕೆಳಗಡೆ ಬಂದ್ರೆ ನಂಬರ್ ಮೆನ್ಷನ್ ಮಾಡಿದ್ರೆ ಖಂಡಿತ ಅವ್ರು ಕಾಲ್ ಮಾಡ್ಬೋದು.
ಹಾ.
ಕರ್ನಾಟಕದ ಯಾವುದೇ ಭಾಗದಲ್ಲಿ ಇದ್ರು ಕೂಡ ನಮ್ಗೆ ಕಾಲ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಮ್ದು ಆಲ್ರೆಡಿ ಇನ್ಸ್ಟಾಲೇಷನ್ ಮಾಡಿ ಸರ್ವಿಸ್ ಕೂಡ ಎರಡು ವರ್ಷದಿಂದ ಕೊಡ್ತಾ ಇದೀವಿ.
ಓಕೆ.
ಖಂಡಿತ ನಮ್ಮ ಕಂಪ್ನಿ ಕಡೆಯಿಂದ ಕೂಡ ನಾವು ಕಾಲ್ ಮಾಡಿ ಹೆಲ್ಪ್ ಮಾಡ್ಕೊಡ್ತೀವಿ ಮೇಡಮ್.
ಹಾ. ಒಂದು ಒಂದು ಫೋನ್ ನಂಬರ್ ಯಾವ್ದಾದ್ರು ಹೇಳ್ತೀರಾ?
ಫೋನ್ ನಂಬರ್ ಬಂದು seven six seven six double three zero six two three.
Thank you.